ಸತ್ಯಾಧರ್ಮದ ದೇವತೆ, ಇಟಗಿರಿ ನೆಲೆಸಿದ ಭೀಮಾಂಬೆ, ನಿನ್ನಯ ಪಾದಕ್ಕೆ ಶರಣೆಂಬೆ ಶರಣೆಂಬೆ ಶರಣೆಂಬೆ. ಧರೆಗೆ ಬಂದಂಥ ದೇವತೆ, ಸತ್ಯಾಧರ್ಮದ ದೇವತೆ, ಧರೆಗೆ ಬಂದಂಥ ದೇವತೆ, ಸತ್ಯಾಧರ್ಮದ ದೇವತೆ, ಇಟಗಿಲಿ ನೆಲೆಸಿದ ಭೀಮಾಂಬೆ, ನಿನ್ನಯ ಪಾದಕ್ಕೆ ಶರಣೆಂಬೆ ಶರಣೆಂಬೆ ಶರಣೆಂಬೆ. ಧರೆಗೆ ಬಂದಂಥ ದೇವತೆ. ಭಕ್ತಿಯ ಬೆಳಕು ಚೆಲ್ಲಿದೆ ನೀ ನೆಲೆಸಿದ ಈ ನೆಲ ಜಲದಲ್ಲಿ, ಭಕ್ತಿಯ ಬೆಳಕು ಚೆಲ್ಲಿದೆ ಇಲ್ಲಿ, ನೀ ನೆಲೆಸಿದ ಈ ನೆಲ ಜಲದಲ್ಲಿ, ಸುಖದ ಸಿರಿಯ ತುಂಬಿದೆ ಇಲ್ಲಿ, ಸಂತಸ ತುಂಬಿದೆ ಸರ್ವರಲ್ಲಿ. ರೋಗಾರುಜಿನದ ಭಯವೇ ಇಲ್ಲ, ನೀನೇ ಕಾಯುವೆ ನಮ್ಮನೆಲ್ಲ. ರೋಗಾರುಜಿನದ ಭಯವೇ ಇಲ್ಲ, ನೀನೇ ಕಾಯುವೆ ನಮ್ಮನೆಲ್ಲ. ಬಾಳನು ಬೆಳಗುವ ಜ್ಯೋತಿ, ಪುಣ್ಯದ ನಾಡಿನ ಕೀರ್ತಿ, ಹೊನ್ನಿನ ನಾಡಿನ ಮೂರ್ತಿ, ಧರೆಗೆ ಬಂದಂಥ ದೇವತೆ, ಸತ್ಯಾಧರ್ಮದ ದೇವತೆ, ಧರೆಗೆ ಬಂದಂಥ ದೇವತೆ, ಸತ್ಯಾಧರ್ಮದ ದೇವತೆ, ಇಟಗಿಲಿ ನೆಲೆಸಿದ ಭೀಮಾಂಬೆ, ನಿನ್ನಯ ಪಾದಕ್ಕೆ ಶರಣೆಂಬೆ ಶರಣೆಂಬೆ ಶರಣೆಂಬೆ. ಧರೆಗೆ ಬಂದಂಥ ದೇವತೆ. ಹರಕೆ ಕಾಯಿ ಕಟ್ಟಲು ತಾಯಿ ನಮ್ಮಾಸೆಯ ಪೂರೈಸಿದಿ, ಹರಕೆಯ ಕಾಯಿ ಕಟ್ಟಲು ತಾಯಿ ನಮ್ಮಾಸೆಯ ಪೂರೈಸಿದಿ. ಶಂಕರಿ ದೇವಿ ಶುಭಕರಿ ತಾಯಿ ಎಂದರೆ ಸಾಕು ಸಲಹುವಿನಿ. ನೀನೇ ಕಲಿಯ.
ಕಾಮಧೇನು ಶಾಕಾಂಬರಿಯ ಅಮ್ಮಾನಿ ನೀನು, ನೀನೇ ಕಲಿಯುಗ ಕಾಮಧೇನು ಶಾಕಾಂಬರಿಯ ಅಮ್ಮಾನಿ ನೀನು. ಕರೆದ ಭಕ್ತರ ಮನದಲ್ಲಿ, ಕರೆದ ಭಕ್ತರ ಮನೆಯಲ್ಲಿ, ಬೇಡಿದ ವರಗಳ ನೀಡುತ್ತಲೇ ಧರೆಗೆ ಬಂದಂಥ ದೇವತೆ, ಸತ್ಯ ಧರ್ಮದ ದೇವತೆ, ಧರೆಗೆ ಬಂದಂಥ ದೇವತೆ, ಸತ್ಯ ಧರ್ಮದ ದೇವತೆ, ಇಟಗಿಲಿ ನೆಲೆಸಿದ ಭೀಮಾಂಬೆ, ನಿನ್ನಯ ಪಾದಕ್ಕೆ ಶರಣೆಂಬೆ ಶರಣೆಂಬೆ ಶರಣೆಂಬೆ, ಧರೆಗೆ ಬಂದಂಥ ದೇವತೆ. ಅಮ್ಮ ದುರ್ಗಾ ಪರಮೇಶ್ವರಿ, ಶಿಷ್ಟರ ಪರಿಪಾಲಿನಿ, ದುಷ್ಟರ ಸಂಹಾರಿಣಿ, ಪ್ರತಿ ಹೆಜ್ಜೆಯಲ್ಲೂ ಪ್ರತಿ ಕಷ್ಟಕ್ಕೂ ಒಂದೊಂದು ಅವತಾರ ತಾಳಿ ಏಳು ಹನ್ನೊಂದು ಅವತಾರವನ್ನ ತಾಳೋ ತಾಯಿ ನೀನು. ಹೀಗಿರ್ಬೇಕಾದ್ರೆ ಯಾಕಮ್ಮ ಯಾಕಮ್ಮ ನನ್ನ ಬಾಳಲ್ಲಿ ಕಣ್ಣೀರಿನ ತಂದಿಟ್ಟೆ? ಈ ಬಡ ಹೆಣ್ಣಿನ ಬಾಳು ಬರೀ ಕಣ್ಣೀರಿನ ಗೋಳೆ ಆಗಿ ಹೋಯ್ತಲ್ಲಮ್ಮ. ಹುಟ್ಟಿದಾಗ್ಲೇ ತಂದೆ ತಾಯಿ ಕಳೆದುಕೊಂಡು ತಬ್ಬಲಿ ಆದೆ. ಆದ್ರೆ ಆಶ್ರಯವಿಲ್ಲದ ನನಗೆ ನನ್ನ ಒಡ ಹುಟ್ಟಿದ ಅಣ್ಣ ತಾಯಿಯಾಗಿ ತಂದೆಯಾಗಿ ಮಮತೆ ಪ್ರೀತಿಯಿಂದ ಜೋಪಾನ ಮಾಡಿ ಬೆಳೆಸಿದ. ಆದ್ರೆ ಬೆಳೆದು ನಿಂತ ಆ ಮರ ನನ್ನ ಪಾಲಿಗೆ ಆಶ್ರಯವಾಗಿತ್ತು. ಬೆಳೆಸಿದ ಆ ಮರವನ್ನೇ ನನ್ನ ಪಾಲಿಗೆ ಕತ್ತರಿಸಿ ಹಾಕ್ಬಿಟ್ಟೆ ಅಲ್ಲಮ್ಮ. ಆ ನೆರಳು ಕೂಡ ನನಗೆ ಸಿಗದ ಹಾಗೆ ಮಾಡಿ ಅದನ್ನು ನನ್ನಿಂದ ಕಸಿದುಕೊಂಡು ನನ್ನ ತಬ್ಬಲಿಯನ್ನಾಗಿ ಮಾಡಿಬಿಟ್ಟೆ ತಾಯಿ, ನನ್ನ ತಬ್ಬಲಿಯನ್ನಾಗಿ ಮಾಡಿಬಿಟ್ಟೆ. ಎಲ್ಲರನ್ನ ಕಳೆದುಕೊಂಡು ಯಾವ ದಿಕ್ಕು ಕಾಣದಿರೋ ತಾಯಿ ನಾನು, ಯಾವ ದಿಕ್ಕನ್ನು ಕಾಣದೇ ಇರೋಳು. ನನ್ನಣ್ಣ ರಾಜಶೇಖರ ಒಬ್ರಕ್ಕೊಬ್ರು ಪ್ರಾಣಕ್ಕೆ ಪ್ರಾಣ ಕೊಡೋ ಗೆಳೆಯರು. ಹೀಗಿರ್ಬೇಕಾದ್ರೆ ಒಬ್ಬರ ಜೀವನ ಒಬ್ರು ತೆಗಿತಾರ? ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ. ಆದ್ರೆ ಆ ರಾಜಶೇಖರ್ನ ಕೊಲೆ ಮಾಡಿ ಕೊನೆಗೆ ಆ ಕೊಲೆಯ ಅಪವಾದವನ್ನ ನನ್ನಣ್ಣನ ಮೇಲೆ ಹಾಕಿದ್ನಲ್ಲ ಈ ಊರಿನ ಗೌಡ ಭೂಪತಿ, ಆ ಪಾಪಿ ಆ ಪಾಪಿ ಏನು ಅರಿಯದ ನನ್ನಣ್ಣನಿಗೆ ಮೋಸ ಮಾಡಿಬಿಟ್ಟ. ನನ್ನ ಮೇಲೆ ಇಂಥ ಅಪವಾದ ಬಂತಲ್ಲ ಅಂತ ಅದೇ ಚಿಂತೆಯಲ್ಲಿ ನನ್ನಣ್ಣ ಕಾರು ಓಡಿಸುವಾಗ ಆಕ್ಸಿಡೆಂಟ್ ಅಲ್ಲಿ ಪ್ರಾಣವನ್ನೇ ಕಳೆದುಕೊಂಡು ಬಿಟ್ಟ. ಅಮ್ಮ ತಾಯಿ, ಈ ಭೂಮಿಯಲ್ಲಿ ಹುಟ್ಟಿದ ಹೆಣ್ಣಿಗೆ ಆಶ್ರಯ ಬೇಕು. ಆದ್ರೆ ಎಲ್ಲರನ್ನ ಕಳೆದುಕೊಂಡ ಅನಾಥೆಯಾದ ನನಗೆ ಯಾರ ಆಶ್ರಯ? ಯಾರು ಇರ್ಲಿಲ್ಲ. ಕೊನೆಗೆ ಈ ಊರಿನ ಧರ್ಮಾಧಿಕಾರಿ ದೇವರಾಜ ನನ್ನ ಪಾಲಿಗೆ ದೇವರ ಹಾಗೆ ಬಂದು ನನ್ನ ಕೈ ಹಿಡಿದು ಈ ಮನೆಗೆ ಸೊಸೆಯನ್ನಾಗಿ ಮಾಡಿದ್ದಾರೆ. ತಾಯಿ, ನಾನಿನ್ನಲ್ಲಿ ಕೇಳಿಕೊಳ್ಳದಿಷ್ಟೇ, ಆ ನನ್ನ ದೇವರಿಗೆ ಯಾವುದೇ ಕಾಲಕ್ಕಾಗ್ಲಿ ಯಾವುದೇ ಕಾರಣಕ್ಕಾಗ್ಲಿ ಯಾವ ಕಷ್ಟವೂ ಬರಬಾರ್ದು.
ನನ್ನ ಪತಿ ಹಾಗೂ ನನ್ನ ಮೈದುನರಿಗೆ ಯಾವ ವೈರಿಯ ಕಾಟವೂ ತಾಟಬಾರ್ದು. ಆ ರೀತಿ ಆಶೀರ್ವಾದ ಮಾಡಮ್ಮ. ಈ ನನ್ನ ಸಂಸಾರವನ್ನ ಸುಖವಾಗಿಡು ತಾಯಿ, ಸುಖವಾಗಿಡು.
ಸರೋಜ, ಆ ನನ್ನ ಕುಲದೇವತೆಯಾದ ದುರ್ಗಾ ಮಾತೆ ಹತ್ರ ಅದೇನಂತ ಬೇಡ್ಕೊಂಡೆ?
ಇನ್ನೇನ್ರಿ ಬೇಡಿಕೊಳ್ಳಿ, ನಗು ನಗುತ್ತಾ ಇರೋ ಈ ನನ್ನ ಸಂಸಾರಕ್ಕೆ ಸಂತೋಷವೇ ತುಂಬಿರ್ಲಿ, ಯಾವ ವೈರ್ಯ ವೈರದಾಟ ನಮಗೆ ತಾಕದಿರ್ಲಿ ಅಂತ ಆ ದೇವತ್ರ ಬೇಡಿಕೊಂಡೆ. ತೆಗೆದುಕೊಳ್ಳಿ ಪ್ರಸಾದ.
ಸರೋಜ, ದೇವಲೋಕವಿದ್ದ ಮೇಲೆ ಭೂಲೋಕವಿರುವುದು ಸಹಜ ಸಹಜ ತಾನೇ. ಹಾಗೇನೆ ರಾಜನಂತೆ ಮೆರೆಯುತ್ತಿದ್ದ ಆ ಸತ್ಯ ಹರಿಶ್ಚಂದ್ರನಿಗೆ ಅದ್ಯಾವ ಕಷ್ಟಗಳು ಬಂದುವಂತ ನಾವೇ ನೋಡಿದ್ದೇವೆ. ಅಂಥದ್ದರಲ್ಲಿ ನಾವೇನ್ ಮಹಾ ನೋಡು, ನಮ್ಮ ಹಣೆ ಬರದಲ್ಲಿ ಏನ್ ಬರೆದಿದೆಯೋ ಅದು ಹಾಗೇ ಆಗುತ್ತೆ.
ಅದೇನೇ ಆಗ್ಲಿ, ಆದ್ರೆ ಆ ವೈರಿಗೆ ಕಾಟ ಮಾತ್ರ ನಮ್ಮ ಹತ್ರ ಬರಬಾರ್ದು. ಯಾಕೆಂದ್ರೆ ನಿಮಗೊಂದು ಚಿಕ್ಕ ಗಾಯ ಆದ್ರೂ ಸಹ ಅದನ್ನು ನೋಡಿ ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ ರೀ, ನನಗಿಲ್ಲ. ಸ್ವಾಮಿ, ಭೂಮಿ ಮೇಲೆ ಹೆಣ್ಣಾಗಿ ಹುಟ್ಟಬಾರ್ದು, ಅದರಲ್ಲಂತೂ ಬಡತನದಲ್ಲಿ ಹೆಣ್ಣು ಹುಟ್ಟಲೇಬಾರ್ದು. ಎಲ್ಲರನ್ನ ಕಳೆದುಕೊಂಡು ಯಾರು ದಿಕ್ಕಿಲ್ಲದೆ ಅನಾಥೆಯಾಗಿ ನಿಂತಿದ್ದೆ ನಾನು. ನನಗೆ ಯಾರೇ ಆ ಸಮಯದಲ್ಲಿ ಆಶ್ರಯ ಆಗಿದ್ದು? ನೀವು ನನ್ನ ಪಾಲಿಗೆ ಕೈ ಹಿಡಿದು ನನಗೆ ಆಶ್ರಯ ಕೊಟ್ಟ ದೇವರು ರೀ ನೀವು. ನಿಮಗೆ ನಾನೆಷ್ಟು ಕೃತಜ್ಞತೆ ಸಲ್ಲಿಸಿದ್ರೂ ಕಡಿಮೆ. ನನ್ನ ಪಾಲಿನ ಸಂತೋಷ ಸುಖ ಎಲ್ಲ ನೀವೇ.
ಹುಚ್ಚಿ, ಯಾರು ಶ್ರೀಮಂತರು ಯಾರು ಬಡವರು? ಅನ್ಯಾಯ ಮಾಡಿ ಕೋಟಿ ಕೋಟಿ ಹಣ ಲೂಟಿ ಮಾಡಿ ಮೆರೆಯುತ್ತಲ್ಲ ಅಂಥವರು ಬಡವರು. ಕಾಂಡು ಕೆಲಸ ಮಾಡಿ ನಾವೇ ಗಂಡುಗಳೆಂದು ದುರಹಂಕಾರದಿಂದ ಮೆರೆಯುತ್ತಾರಲ್ಲ ಅಂಥವರು ಬಡವರು. ಜಾತಿ ಒಂದೇ, ಕುಲ ಒಂದೇ, ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಬಾಳ್ತಾರಲ್ಲ ಅವರೇ ನಿಜವಾದ ಶ್ರೀಮಂತರು. ಸರೋಜ, ನೀನು ಬಡವಳು, ನಾನು ಶ್ರೀಮಂತ ಎಂಬ ಭಾವನೆಯಿಂದ ನಾನು ನಿನ್ನನ್ನು ಮದುವೆಯಾಗಿಲ್ಲ.
ಮತ್ತೆ
ನಿನ್ನ ನಡೆ, ನಿನ್ನ ಗುಣ, ನಯ, ವಿನಯ ಎಲ್ಲವನ್ನು ಮೆಚ್ಚಿ ನಿನ್ನನ್ನು ಮದುವೆಯಾಗಿದ್ದೇನೆ. ನೋಡು ಸರೋಜ, ನೀನು ಈ ಮನೆಯ ಮಹಾರಾಣಿ ಇದ್ದ ಹಾಗೆ ನನ್ನ ಅಣ್ಣ ತಮ್ಮಂದಿರನ್ನು ಚೆನ್ನಾಗಿ ನನ್ನ ಅಣ್ಣ ತಮ್ಮಂದಿರನ್ನು ಚೆನ್ನಾಗಿ ನೋಡಿಕೊಂಡು ಈ ಮನೆಯ ಬಾಳ ಜ್ಯೋತಿಯನ್ನು ಬೆಳಗಿದರೆ ನನಗಷ್ಟೇ ಸಾಕು. ನೋಡು, ನಿನ್ನ ಬಾಯಿಯಿಂದ ಇನ್ನೊಂದು ಸಾರಿ ನಾನು ಬಡವಳು ಎಂಬ ಶಬ್ದ ಮಾತ್ರ ಬರಬಾರ್ದು.
ಆಯ್ತು ರೀ, ಇನ್ಯಾವತ್ತೂ ಅಂಥ ಮಾತನ್ನ ನಾನು ಆಡೋದಿಲ್ಲ, ಆಯ್ತೆ?
ಸರಿ, ತಮ್ಮ ಬ್ರಹ್ಮರಾಜ ತೋಟದಿಂದ ಇನ್ನು ಬಂದ್ ಮನೆಗೆ ಬಂದಿಲ್ವೇ?
ಇಲ್ಲ ರೀ, ಬೆಳಗಿನ ನಾಷ್ಟ ಮುಗಿಸ್ಕೊಂಡು ಹೋಗ್ ಬರ್ತೀನಿ ಅತ್ತಿಗೆ ಅಂತ ಹೇಳಿ ಹೋದ. ಇಷ್ಟೊತ್ತಾದ್ರೂ ಬಂದಿಲ್ಲ. ಇನ್ನೇನು ಸಮಯ ಆಗಿದೆ, ಬರಬಹುದು ಅಂತ ಕಾಣುತ್ತೆ.
ನಮಸ್ಕಾರ ರೀ ಯಜಮಾನ್ರಿ.
ಓಹೋ, ಶಿವಪ್ಪನವರು ಬನ್ನಿ. ಶಿವಪ್ಪನವರೇ, ಯಾಕೆ ಗಾಬರಿಯಾಗಿರುವಿರಲ್ಲ?
ಯಜಮಾನ್ರಿ, ನಮ್ಮೂರ ಗ್ರಾಮ ಪಂಚಾಯತಿಯಲ್ಲಿ ಬಡವರಿಗಾಗಿ ಮೀಸಲಿಟ್ಟ ಜಾಗವನ್ನು ಆ ಭೂಪತಿ ಗೆಸ್ಟ್ ಹೌಸ್ ಅಂತ ಓಪನ್ ಮಾಡಿ ಆ ಜಾಗದಲ್ಲಿ ರೆಸ್ಟೋರೆಂಟ್ ಕಟ್ಟಿದಂತೆ, ಹೌದಾ?
ಏನು ಶಿವಪ್ಪನವರೇ, ಇದೇನು ಹೇಳ್ತಿರುವಿರಿ?
ಹೌದಣ್ಣ ಹೌದು, ಹೇಳುತ್ತಿರುವುದಲ್ಲ ನಿಜ. ಇದೆಲ್ಲ ಶ್ರೀಮಂತರ ಶ್ರೀಮಂತಿಕೆ ಅಹಂಕಾರಣ ಅಹಂಕಾರ.
ಅದಲ್ಲದೆ ಕೆಲ ಜನರಿಗೆ ಮೋಸ ಮಾಡಿ ಅವರ ಜಾಗವನ್ನು ತಾವಾಗಿ ಯೂಸ್ ಮಾಡ್ತಿದ್ದಾರೆ.
ಇದನ್ನೆಲ್ಲ ನೋಡ್ಕೊಂಡು ಅಲ್ಲಿಯ ಜನರೆಲ್ಲ ಸುಮ್ಮನಿದ್ದಾರ?
ಈಗಿನ ಜನರು ಸರಿ ಇಲ್ಲ ಬಿಡಿ ಯಜಮಾನರೇ. ಶ್ರೀಮಂತರ ಕಾಗದ ನೋಟಿಗೆ ಬೆಲೆಗೆ ಆಸೆ ಪಟ್ಟು ತಾವಿರುವಂತ ಸಮಸ್ಯೆಗಳನ್ನು ತಾವೇ ಬಗೆಹರಿಸಿಕೊಳ್ತಿಲ್ಲ. ಹೀಗಾಗಿ ಅವರು ತಮ್ಮ ಸಮಸ್ಯೆಗಳನ್ನು ತಾವು ತೀರಿಸಿಕೊಳ್ಳಾಗದೆ ತಾವು ಅಲ್ಲೇ ಇದ್ದಿದ್ದಾರೆ. ಆಯ್ತು ಯಜಮಾನ, ನಾನು ಬರ್ತೇನೆ.
ಆಯ್ತಪ್ಪ, ಹೋಗಿ ಬಾ. ಎಂತಹ ಮೂರ್ಖ ಜನ ಅಂತೀನಿ. ಅದೇ ಆ ಭೂಪತಿಯ ಹಣದಾಸೆಗಾಗಿ ಅವನ ಬೆನ್ನು ಹತ್ತುತ್ತಿದ್ದಾರಲ್ಲ. ಯಾಕೆ ಸರೋಜ, ನಿನ್ನ ಕಣ್ಣಲ್ಲಿ ನೀರು?
ಹೌದು ರೀ, ಧರ್ಮದ ದಾರಿಲಿ ನಡೋ ಧರ್ಮದ ಆಕೆಗೆ ಇಂಥವ್ರು ಇಂಥ ಪ್ರಶ್ನೆ ಕೇಳುವುದೇ ಏನ್ರಿ? ಅವತ್ತು ನನ್ನಣ್ಣ ಯಾವ ತಪ್ಪು ಮಾಡ್ದ ಅಂತ ಅವನಿಗೆ ಇಂಥ ಶಿಕ್ಷೆ ಸಿಕ್ತು. ಅವತ್ತು ಇದೇ ಸಮಾಜದ ಜನ ನಾಲ್ಕು ಜನರ ಮಧ್ಯ ಇಲ್ಲ ಆ ರಾಜಶೇಖರನ ಕೊಲೆ ಶಿವಲಿಂಗಣ್ಣ ಮಾಡಿಲ್ಲ ಅಂತ ಒಂದೇ ಒಂದು ಮಾತು ಒಂದು ಮಾತು ಹೇಳಿದ್ರೆ ಸಾಕಿತ್ತು ರೀ. ಇವತ್ತು ನನ್ನಣ್ಣ ನನ್ನ ಕಣ್ಣೆದುರಿಗೆ ಜೀವಂತವಾಗಿ ಇರ್ತಾ ಇದ್ದ. ಆದ್ರೆ ಅದನ್ಯಾರು ಹೇಳಿಲ್ಲ. ಕೊನೆಗೆ ನನ್ನ ಮೇಲೆ ಇಂಥ ಅಪವಾದ ಬಂತಲ್ಲ ಅಂತ ಅದೇ ಚಿಂತೆಯಲ್ಲಿ ಕಾರ್ ಓಡಿಸುವಾಗ ಆಕ್ಸಿಡೆಂಟ್ ಅಲ್ಲಿ ನನ್ನ ಪ್ರಾಣವನ್ನೇ ಕಳೆದುಕೊಂಡು ಬಿಟ್ಟಾರೆ. ಒಟ್ಟಿನಲ್ಲಿ ಈ ಸಮಾಜ ಒಗ್ಗಟ್ಟಿಲ್ಲದ ಸಮಾಜ ಅಂದ್ರೆ ಒಗ್ಗಟ್ಟಿಲ್ಲದ ಸಮಾಜ.
ಸಮಾಧಾನ ಮಾಡಿಕೋ ಸರೋಜ, ಸಮಾಧಾನ ಮಾಡಿಕೋ. ಹುಟ್ಟಿದ ಜೀವಿಗೆ ಸಾವು ಸಹಜ.
ಸಾವು ಎಂಬುದು ಎಲ್ಲರಿಗೂ ತಪ್ಪಿದ್ದಲ್ಲ ನಿಜ. ಆದರೆ ಆ ಸಾವಿನ ಸತ್ಯವನ್ನು ಸುಳ್ಳಾಗಿ ಅನ್ಯಾಯವಾಗಿ ಹೋಯ್ತಲ್ಲಣ್ಣ, ಅದು ನಿಜನಾ? ಇದಕ್ಕೆಲ್ಲ ಕಾರಣ ಆ ಸೊಕ್ಕಿನಿಂದ ಮೆರೆಯುತ್ತಿರುವನಲ್ಲ ಆ ಭೂಪತಿ. ಆ ಭೂಪತಿಗೆ ತಕ್ಕ ಶಿಕ್ಷೆಯನ್ನು ನೀಡದಿದ್ದರೆ ಮೋಸದಿಂದಾಗಿರುವ ಆ ಸಾವಿನ ಆತ್ಮಕ್ಕೆ ಶಾಂತಿ ಇಲ್ಲ, ನಾ ಶಾಂತಿ ಇಲ್ಲ.
ಹೇ ರಾಜ, ಯಾಕೆ ಯಾಕೆ ಇಷ್ಟೊಂದು ರೋಷ? ರೋಷದಿಂದ ದೇಶ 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 ಬದಲಾಗೋದಿಲ್ಲಪ್ಪ, ಹಾಗೆ ವೇಷನೂ ಬದಲಾಗೋದಿಲ್ಲ. ನೋಡು, ಹಿರಿಯರು ಒಂದ್ ಮಾತು ಹೇಳಿದ್ದಾರೆ, ಮಾನವ ಜನ್ಮ ದೊಡ್ಡದಲ್ಲ, ಮಾನವೀಯತೆ ದೊಡ್ಡದು. ಶ್ರೀಮಂತಿಕೆ, ಹಣದ ಶ್ರೀಮಂತಿಕೆ ದೊಡ್ಡದಲ್ಲ, ಗುಣದ ಶ್ರೀಮಂತಿಕೆ ದೊಡ್ಡದು ಅಂತ. ನೋಡು, ನೀವು ನೀನು ದುಷ್ಟರನ್ನು ಸಂಹರಿಸಿ ಈ ಊರನ್ನೇ ಬೆಳಗೋ ಜ್ಯೋತಿಯಾಗಬೇಕು ಅಂದಾಗ ಈ ಊರಿನ ಜನರೇ ತಿಳಿಯೋದು ಯಾರು ಒಳ್ಳೆಯವರು ಯಾರು ಕೆಟ್ಟವರು ಎಂದು. ನೋಡಪ್ಪ, ಈ ಯಾವುದೇ ಕೆಲಸಕ್ಕೂ ಅವಸರ ಪಡಬೇಡ. ಸೊಕ್ಕಿನಿಂದ ಮೆರೆಯುತ್ತಿರುವ ಆ ಭೂಪತಿಯ ಸೊಕ್ಕಿನಿಂದ ಭೂ ಮೆರೆಯುತ್ತಿರುವ ಆ ಭೂಪತಿಯ ಸೊಕ್ಕನ್ನು ಅಡಗಿಸಲು ಆಮೇಲೆ ಒಬ್ಬ ಇದ್ದೇ ಇದ್ದಾನೆ.
ವಂಶಕ್ಕೆ ಕೀರ್ತಿ ತರುವ ನಮ್ಮ ತಮ್ಮ ಶಿವರಾಜನ ಶಿಕ್ಷಣಕ್ಕೆ ಏನಾದರೂ ತೊಂದರೆ ಆಯಿತೆಂದು ಸುಮ್ಮನಿದ್ದೇನೆ. ಇಲ್ಲದಿದ್ದರೆ ಆ ಭೂಪತಿಯ ಸೊಕ್ಕನ್ನು ಇಳಿಸಲಿಕ್ಕೆ ತಡವಿಲ್ಲಣ್ಣ, ತಡವಿಲ್ಲ.
ಓಹೋ, ನಾನು ಮರ್ತೇ ಬಿಟ್ಟಿದ್ದೆ, ಶಿವರಾಜ ಇವತ್ತು ಊರಿನಿಂದ ಬರ್ತಿದ್ದಾನೆ. ಆ ಅವನ ಟ್ರೈನಿಂಗ್ ಮುಗೀತಂತೆ, ನೀನು ಹೋಗಿ ಅವನಿಗೆ ಬಸ್ ಸ್ಟ್ಯಾಂಡಿಂದ ಕರೆದುಕೊಂಡು ಬಾ.
ಓಹೋ, ನಮ್ಮ ಶಿವರಾಜ ಇವತ್ತು ಊರಿಗೆ ಬರ್ತೀನಂತ ಹೇಳಿದ್ದನಣ್ಣ. ಆಯ್ತು, ನಾನು ಹೋಗಿ ಅವನನ್ನು ಕರೆದುಕೊಂಡು ಬರುತ್ತೇನೆ.
ಹಾ ಏನ್ರಿ, ಹೇಗೂ ಮೈದನ ಇನ್ನೊಬ್ಬ ಮೈದನ ಕರ್ಕೊಂಡ್ ಬರ್ತೀನಿ ಅಂತ ಹೋದ. ನಾನು ಒಳಗಡೆ ಹೋಗಿ ಅವ್ರು ಬರೋದ್ರೊಳಗಾಗಿ ಬಿಸಿ ಬಿಸಿಯಾಗಿ ಅಡಿಗೆ ಮಾಡಿಟ್ಟು ಬರ್ತೇನೆ, ಬರ್ಲಾ?
ನಿಲ್ಲು ಸರೋಜ, ಅಡಿಗೆ ಆಮೇಲೆ ಮಾಡುವಂತೆ. ಈಗ ನಿನ್ನ ಹಾಡಿನಿಂದ ಒಂದು ಸಿಹಿಯಾದ ಹಾಡನ್ನು ಹಾಡಬಾರ್ದೆ?
ಅಯ್ಯೋಯ್ಯೋ, ಇಷ್ಟು ಜನರ ಮಧ್ಯಾಹ್ನ ವಲ್ಲಪ್ಪ, ನಾಚಿಕೆ ಆಕತಿ.
ಕಾವೇರಿಯಾಲೆಯೊಳಗೆ ಇವಳ ಮುಖವ ಕಂಡಿದ್ದೆ, ತಂಗಾಳಿಯು ನಾಡೊಳಗೆ ಇವಳು ಸಿರನು ಸೋಕಿದ್ದೆ. ಮೂಗುತಿ ಮುತ್ತು ಚಂದ, ವಾಲೆ ಜುಮುಕೆ ಗತ್ತು ಚಂದ, ಕಾಸಗಳ ಬೊಟ್ಟು ಚಂದ, ನಾಗಜಡೆ ಜುಟ್ಟು ಚಂದ.
ಮೂಗುತಿ ಮುತ್ತು ಚಂದ, ವಾಲಜನಿಗೆ ಗೊತ್ತು ಚಂದ, ಕಾಸಗಳ ಗೊತ್ತು ಚಂದ, ನಾಲ್ಕು ಜಡೆ ಜುಟ್ಟು ಚಂದ, ಬೆಲ್ಲ ಬೆಚ್ಚು ಗುಡಿ ಚಂದ, ಬಳುಕ ಬಳ್ಳಿ ನಡು ಚಂದ, ಬಾಣ ಬೆನ್ನ ಬೆಳದಿಂಗಳ ಮಗಳ ನೀನು ಚಂದ.
ನೀನಂದ್ರೆ ನೀನಂದ್ರೆ ತುಂಬಾ ಇಷ್ಟ.
ಮೂಗುತಿ ಮುತ್ತು ಚಂದ, ವಾಲಜನಿಗೆ ಗೊತ್ತು ಚಂದ, ಕಾಸಗಳ ಗೊತ್ತು ಚಂದ, ನಾಲ್ಕು ಜಡೆ ಜುಟ್ಟು ಚಂದ.
ಛೀ ಕಳ್ಳ.
ಮೂಗುತಿ ಮುತ್ತು ಚಂದ, ವಾಲಜನಿಗೆ ಗೊತ್ತು ಚಂದ, ಕಾಸಗಳ ಗೊತ್ತು ಚಂದ, ನಾಲ್ಕು ಜಡೆ ಜುಟ್ಟು ಚಂದ.
ಇವಳ ಚಂದ ಕಂದಾನಿಯು ನಾಡೊಳಗೆ ಇವನು ಸೆರಗು ಸೋಕಿದ್ದೆ ಅಹ ಸ್ಪರ್ಶ ಚಂದ ಸ್ಪರ್ಶ ಚಂದ ಹಣಹಣಿಯ ಇಂಬನಿಯ ಇಟ್ಟಿ ಕೀಡಲುವ ಚಂದ ಚಂದ್ರನೆನ್ನೆ ನೆಲೆಸಿತ್ತು ಅಕ್ಕಿ ತಲೆಗೆ ಎದೆ ಚಂದ ಕನ್ನಡ ನಾಟಕದಲ್ಲಿ ಕಣ್ಣು ತುಂಬಿದ
ಅಣ್ಣ ಚೆನ್ನಾಗಿದ್ಯಾ ಅಣ್ಣ?
ನಾನ್ ಚೆನ್ನಾಗಿ ಚೆನ್ನಾಗಿದ್ದೀನಪ್ಪ, ನೀನ್ ಚೆನ್ನಾಗಿದ್ಯಾ?
ಎಲ್ಲಿ ಅತ್ತಿ ಕಾಣ್ತಾ ಇಲ್ಲಲ್ಲ?
ಹಾ ಸರೋಜಾ, ಸರೋಜಾ
ಓ ಮೈದಿನ ಬಾರಪ್ಪ, ಹೇಗಿದೆಯೋ? ಚೆನ್ನಾಗಿದೆಯಾ? ಸಂತೋಷವಾಗಿದ್ದೀಯಾ ತಾನೇ?
ಚೆನ್ನಾಗಿದ್ದೀನಿ ಅತ್ತಿಗೆ, ನೀವು ಚೆನ್ನಾಗಿದ್ದೀರ ತಾನೆ?
ನಾವು ಚೆನ್ನಾಗಿದ್ದೀವಪ್ಪ. ನೀನು ಸಂತೋಷವಾಗಿದ್ದೀನಿ ಅತ್ತಿಗೆ, ನಗಿ ನಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಸಾಕು, ನಾವು ಸಂತೋಷವಾಗಿದ್ದ ಹಾಗೆ.
ಅತ್ತಿಗೆ, ತಂದೆ ತಾಯಿ ಮಮಕಾರ ತೋರಿದ ನಿಮ್ಮಂತ ಸಂತೋಷದ ಮುಂದೆ ನನ್ನ ನನ್ನದ್ಯಾವುದು ಸಂತೋಷ ಅತ್ತಿಗೆ?
ಹಾಗೆಲ್ಲ ಅನ್ಬಾರ್ದು ಕಣೋ, ನೀವು ನನಗೆ ಹೆತ್ತ ಮಕ್ಕಳಿದ್ದ ಹಾಗೆ. ನಿಮ್ಮ ಸಂತೋಷ ನಿಮ್ಮ ಖುಷಿನೇ ನಮ್ಮ ಖುಷಿಯಪ್ಪ. ಏನ್ರಿ ನೋಡ್ರಿ ಹೆಂಗ್ ಕಾಣ್ತಾ ನನ್ನ ಮೈದನ, ಒಳ್ಳೆ ಸಾಯಿ ಕುಮಾರ್ ಕಣ್ಣ ಕಾಣಂಗಿಲ್ಲ. ವಾಯ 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 ವಾಯ, ತೆಗ್ಗಿ ತಾಂಡೆ ಹುಡುಗಿಯರ ಕಣ್ಣು ನನ್ನ ಮೈದನಿಗೆ ತಾಕದೇ ಇರಲ್ಲ. ಯವ್ವಾ, ಯೂನಿಫಾರ್ಮ್ ಹಾಕೊಂಡು ತುಂಬಾ ಸುಂದರವಾಗಿ ಕಾಣ್ತಾ ಇದೀಯಪ್ಪ.
ನೋಡ್ ನೋಡು ತಮ್ಮ, ಈ ಕಾಕಿ ಬಟ್ಟೆ ಇರುವುದು ನೀನು ಚೆನ್ನಾಗಿ ಕಾಣೋದಕ್ಕಲ್ಲ. ಹಲೋ ನೋಡು ತಮ್ಮ, ಈ ಕಾಕಿ ಬಟ್ಟೆ ಹಾಕಿಕೊಂಡ್ರು ನೀನು ಚೆನ್ನಾಗಿ ಕಾಣೋದಕ್ಕಲ್ಲಪ್ಪ. ಈ ಭಾರತಾಂಬೆಯ ಮಡಿಲಲ್ಲಿ ಜನಿಸಿದ ಈ ಕನ್ನಡ ನಾಡಿನ ಕನ್ನಡಿಗರ ರಕ್ಷಣೆ ಮಾಡಲಿಕ್ಕಾಗಿ. ನೋಡು, ಶ್ರೀಮಂತರನ್ನು ಕಂಡರೆ ಸಲಾಂ ಹೊಡೆದು ಬಡವರನ್ನು ನೋಡಿ ಬಡವರನ್ನು ನೋಡಿ ಭಯ ಭಯ ಇದು ಮಾಡಬೇಡ. ತಪ್ಪು ಯಾರೇ ಮಾಡಿದ್ರು ಅವರಿಗೆ ತಕ್ಕ ತಕ್ಕ ಶಿಕ್ಷೆ ನೀಡಿ ಅವರನ್ನು ನೀನು ಹುಲಿಯಂತೆ ಮೆರಿಬೇಕನ್ನೋದೇ ಈ ನಿನ್ನ ಅಣ್ಣನ ಆಸೆ.
ಅಣ್ಣ, ಈ ಹಲೋ ಅಣ್ಣ, ನಿಮ್ಮ ಮುಂದೆ ಈ ನಾನು ಯಾರನ್ನು ಬಗ್ಗಲಾರೆ. ಖಂಡಿತವಾಗಿ ನಾನು ನಿಮ್ಮ ಮಾತನ್ನು ಉಳಿಸಿಕೊಳ್ಳುತ್ತೇನೆ ಅಣ್ಣ, ಮಾತು ಉಳಿಸಿಕೊಳ್ಳುತ್ತೇನೆ.
ಆಯ್ತಪ್ಪ, ನನಗೆ ತುಂಬಾ ಸಂತೋಷವಾಯಿತು. ಒಬ್ಬ ತಮ್ಮ ಇಡೀ ಊರನ್ನೇ ಕಾಯೋ ವೀರ, ಇನ್ನೊಬ್ಬ ತಮ್ಮ ಕನ್ನಡಿಗರ ರಕ್ಷಣೆ ಮಾಡೋ ಶೂರ ಅಂದಾಗ ನನಗೆ ಇನ್ಮೇಲೆ ಯಾವ ಚಿಂತೆ? ಸರೋಜ, ನಡೆರೆ ಎಲ್ಲರೂ ಊಟ ಮಾಡೋಣ.
ಅಲ್ರಿ, ನಮ್ದು ಇನ್ನೊಂದು ಮರಿ ಹುಲಿ ಎಲ್ಲಿ ಹೋತು? ನೀವು ಮೂರು ಜನ ಅಣ್ಣ ತಮ್ಮಂದ್ರು ಹೀಗೆ ನಗ್ನಗತಾ ಇರ್ಬೇಕು ರೀ, ಅದೇ ನನ್ನ ಆಸೆ. ನೀವು ನಗ್ನಗತಾ ಇರ್ಬೇಕು ಅಂತ ಆ ತಾಯಿ ದುರ್ಗಾ ಪರಮೇಶ್ವರಿಯಲ್ಲಿ ನಾನು ಸದಾ ಬೇಡಿಕೊಳ್ತಾ ಇರ್ತೀನಿ. ಬನ್ನಿ ಹಾಗಾದ್ರೆ ಇದೇ ಸಂತೋಷಕ್ಕೆ ಕೂಡಿ ಹಾಡೋಣ ಅಂತೀರ? ಏನಪ್ಪ ಬಾಹುಬಲಿ ತಂಗಿ ತಂಡ ರಾಜ ಹುಲಿ ಹಾಡೋಣ ಅಂತೀಯ? ಆಗ್ಲಿ.
ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಧರೆಯಲಿ ನಗುವಿನ ದೊರೆಯುತ್ತೆ.